ನಮಸ್ತೆ, welcome back to US Women's Fashion. ನಾನು ಉಷಾ. ನಾನಿವತ್ತು ನಿಮ್ಗೆ ತೋರಿಸ್ತಾ ಇರುವಂಥ ಸ್ಯಾರಿ ಬಂದು ನಾರ್ಮಲ್ ರೆಗ್ಯುಲರ್ ವೇರ್ ಸ್ಯಾರಿ. ಇದು ರೇಟ್ ಬಂದು 450, ಫ್ರೀ ಶಿಪ್ಪಿಂಗ್ ಇರುತ್ತೆ. ನಾನಿವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಓಪನ್ ಮಾಡಿ ಒಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಅದು ಒಂದು ಬ್ಲೌಸು ಮತ್ತು ಪಲ್ಲು ನಿಮಗೆ ಗೊತ್ತಾಗ್ತಾ ಇದೆ. ಆಲ್ ಓವರ್ ಸ್ಯಾರಿ ಆ ಥರ ಫ್ಲವರ್ ಡಿಸೈನ್ ಬರುತ್ತೆ. ಹಾಗೆ ನಾನು ನಿಮಗೆ ಇವಾಗ ಕಲರ್ಸ್ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಇದು ಆಲ್ ಓವರ್ ಸ್ಯಾರಿ ಈ ಥರನೇ ಬರುತ್ತೆ, ಬಟ್ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ಮತ್ತು ಪಲ್ಲು ಇರುತ್ತೆ. ಅದರಲ್ಲೇ ಇದು ಮತ್ತೊಂದು ಕಲರು. ಸೊ ಇದನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ವೇರ್ ಮಾಡ್ಕೊಂಡು ವೀಡಿಯೋ ನೆಸೆಸಿಟಿ ಇಲ್ಲ ಅಂತೇಳಿ ನಾನು ಹಾಗೆ ವೀಡಿಯೋ ಸೆಂಡ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ನಿಮಗೆ ನೋಡಿ, ಬ್ಲ್ಯಾಕ್, ಗ್ರೀನು, ಬ್ಲೂ, ಮರೂನು, ರೆಗ್ಯುಲರ್ ವೇರ್ಗೆ ಮತ್ತು ಆಫೀಸ್ ವೇರ್ಗೆ ಇದೆಲ್ಲ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಬಂದು ನಿಮಗೆ ಹೆವಿ ಜಾರ್ಜೆಟ್ ಮೆಟೀರಿಯಲ್ ಇರುತ್ತೆ. ನಿಮಗೆ ಇದನ್ನೆಲ್ಲ ನೋಡಿ, ಫ್ಲವರ್ ಡಿಸೈನ್ ಇದೆ. ಒಂದೆರಡು ಮೂರು ಮಾತ್ರ ಬೇರೆ ಡಿಸೈನ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸಬ್ಸ್ಕ್ರೈಬ್
Thank you so much.